ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ. ಧಾರವಾಡ ನಗರದ ಉತ್ತರ ಕರ್ನಾಟಕ ದಿವಂಗತ AJ ಮುಧೋಳ್ ಅಭಿಮಾನಿಗಳ ಕಟ್ಟಡ ಮತ್ತು ಇತರೆ ನಿರ್ಮಾಣ ಸಂಘದ ವತಿಯಿಂದ ಧಾರವಾಡ ಸಂಘದ ಕಚೇರಿ ಆವರಣದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಪುಸ್ತಕ ನೀಡುವ ಮುಖಾಂತರ ರಾಷ್ಟ್ರೀಯ ಅಹಿಂದ ಸಂಘಟನೆ ರಾಜ್ಯ ಪ್ರಸಾರ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ ಬಾಬಾಜಾನ್ ಮುಧೋಳ್ ಈ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯೂಸುಫ್ ಬಳ್ಳಾರಿ, ಕಾಲು ಸಿಂಗ್ ಚೌಹಾಣ್, BA Mudhol, Peer Sab Nadaf, Shankar Kote, Ramzan Nadaf, Rehman Sab Makandar, Beerappa Katagi, Manjunath Shinde, Ramesh Bhosle, Manjunath Mammigatti, Pundlik Adur, Sikandar Nadaf, Fatima Tadkod, TN Shireen, Mehboob Mutgi ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ನಮ್ಮ ವೀರ್ ಸಾಬ್ ನವಾಬ್ ಅವರ ನೇತೃತ್ವದಲ್ಲಿ ಅವರ ಗೆಳೆಯರ ಬಳಗದ ವತಿಯಿಂದ ಈ ಕಟ್ಟಡ ಕಾರ್ಮಿಕರ ಪದಾಧಿಕಾರಿಗಳಾಗಿರ್ಬೋದು, ಸದಸ್ಯರಾಗಿರ್ಬೋದು, ಯಾವತ್ತೂ ಬಡವರ ಪರವಾಗಿ ನಿಂತು ಹಗಲು ರಾತ್ರಿ ಶ್ರಮವನ್ನು ಪಟ್ಟು ಇವತ್ತು ಏದೇ ಕಾರ್ಯಕ್ರಮ ಆದರೂ ಕೂಡ ಅವರು ತಮ್ಮ ಬೆನ್ನೆಲುಬಾಗಿ ದುಡ್ಕೊಂಡು ಬರ್ತಾ ಇದ್ದಾರೆ. ಯಾಕಂತಂದ್ರೆ ಸ್ವತಂತ್ರ ಸಿಕ್ಕ ನಮಗ 79 ವರ್ಷ ಆಯ್ತು. ಯಾಕಂತಂದ್ರೆ ಈ ಸ್ವತಂತ್ರ ಸಿಕ್ಕಿದ್ದು ಹಂಗ ಸಿಕ್ಕಿಲ್ಲ ಇದು. ಇದಕ್ಕೊಂದು ಇತಿಹಾಸ ಇದೆ, ಇದರಿಂದ ತ್ಯಾಗ ಬಲಿದಾನ ಇದೆ. ಯಾಕಂತಂದ್ರೆ ಸಾವಿರಾರು ವರ್ಷ ಈ ದೇಶದ ಆಳುವಂತ ಮೊಘಲರಾಗಿರ್ಬೋದು, ಬ್ರಿಟಿಷರಾಗಿರ್ಬೋದು, ಡಚ್ ಆಗಿರ್ಬೋದು, ಪೋರ್ಚುಗೀಸ್ ಆಗಿರ್ಬೋದು, ಇವರನ್ನು ಓಡಿಸ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ, ಈ ದೇಶ ತೊಲಗಲಿ ಅನ್ನುವಂಥ ಉದ್ದೇಶದಿಂದ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಅವರು ಸೌತ್ ಆಫ್ರಿಕಾನಲ್ಲಿ ಇದ್ದರು ವಿದ್ಯಾಭ್ಯಾಸಕ್ಕಾಗಿ. ಅವರು.